ಸ್ನೇಹಿತರೆ, ಶ್ರೀಯುತ ಸಂತೋಷ್ ಹೆಗಡೆ ಸರ್ ಜೊತೆಗೆ ಕೂತ್ಕೊಂಡು ಹಲವು ವಿಚಾರಗಳನ್ನು ಮಾತಾಡಬೇಕಾದ್ರೆ, ಅದು ವಿಶೇಷವಾಗಿ ಅಂದರೆ ಈ ಸರಣಿಗಳನ್ನು ನೋಡ್ಕೊಂಡು ಬಂದಾಗ Seenu Jothe Some Maathu ಈ ವಿಶೇಷವಾದಂಥ ಸಂಚಿಕೆಗಳನ್ನು ತುಂಬ ನೀವು ಇಷ್ಟಪಟ್ಟು ಹಲವು ರೀತಿಯಲ್ಲಿ ಪ್ರೋತ್ಸಾಹ ಮಾಡ್ತಾ ಇದ್ದೀರಾ. ಆ್ಯಂಡ್ ಇನ್ನೊಂದಷ್ಟು ವಿಚಾರಗಳಿದೆ, ಅದನ್ನು ನಾನು ಮುಂದುವರಿಸ್ತಾ ಇದ್ದೀನಿ. ಸಂತೋಷ್ ಹೆಗಡೆ ಸರ್, ನಾವು ಸ್ವತಂತ್ರ ಭಾರತದಲ್ಲಿ ನಾವು ಸ್ವತಂತ್ರ ಪ್ರಜೆಗಳು ಅಂತ ಹೇಳ್ಬಿಟ್ಟು ನಮಗೆ ಎಲ್ಲ ರೀತಿಯ ಅಧಿಕಾರಗಳು, ಹಕ್ಕುಗಳು, ನಾವು ಯಾರನ್ನ ಬೇಕಾದರೂ ಕೇಳ್ಬೋದು ಅನ್ನೋದಿದೆ. ಆದರೆ ಇದೆಲ್ಲವೂ ಪಡ್ಕೊಳ್ತೀವಿ ಅಂದರೆ ಅದನ್ನು ರೂಲ್ ಮಾಡೋ ಒಂದು ಗೌರ್ಮೆಂಟ್ ಫಾರ್ಮ್ ಆಗುತ್ತೆ ಅಂತ ಹೇಳಿದ್ರೆ ಅದಕ್ಕೆ ನಮಗೆ Vote ಹಾಕೋ ಅಧಿಕಾರನೂ ಕೂಡ ನಮಗೆ ಕೊಟ್ಟಿದ್ದಾರೆ. ಹೌದು, ನಮಗೆ ಯಾರನ್ನ ಬೇಕು ನಾಯಕರನ್ನ ಆಯ್ಕೆ ಮಾಡೋದಕ್ಕೆ ಅಂತ. ಆದರೆ ಇವತ್ತು ಪ್ರೆಸೆಂಟ್ ಸಿನೋರಿಯಾ ನಾವು ಇಷ್ಟೆಲ್ಲ ವ್ಯವಸ್ಥೆಗಳಿದ್ದರೂ ಕೂಡ ಕೆಲವರು ಗಮನಿಸ್ತಾರೆ, ವೆಲ್ ಎಜುಕೇಟೆಡೇನೆ ಅವರೆಲ್ಲರೂ ಅಂತಾರೆ, ಈ ಎಲ್ಲ ಯಾವುದನ್ನು ಬದಲಾಯಿಸೋಕೆ ಆಗೋದೇ ಇಲ್ಲ ಅಂದಮೇಲೆ ನಾನು ವೈ I should vote, ನಾನು ಓಟೇ ಹಾಕಲ್ಲ, ಹಾಕೇ ಇಲ್ಲ, ಎಷ್ಟೋ ವರ್ಷ ಆಯಿತು ನಾನು Vote ಹಾಕಿ ಅಂತಾರೆ. ಈ ವ್ಯವಸ್ಥೆ ಬಗ್ಗೆ ನೀವೇನು ಹೇಳ್ತೀರಿ ಸರ್?
ಆ ಮಾತು ಹೇಳಿದವರು ಮುಂದೆ ಪ್ರಜಾಪ್ರಭುತ್ವದಿಂದ ಏನನ್ನೂ ಎಕ್ಸ್ಪೆಕ್ಟ್ ಅಪೇಕ್ಷೆ ಪಡಬಾರ್ದು.
ಅಪೇಕ್ಷೆ ಸರ್.
ಯಾಕಂದರೆ ಅವರು ತಮ್ಮ ಜವಾಬ್ದಾರಿಯನ್ನು ಬದಿಗಿಟ್ಟಿದ್ದಾರೆ.
ಹೌದು.
ಅದು ಅದರಿಂದಾಗಿ ಅವರಿಗೆ ಈ ಪ್ರಜಾಪ್ರಭುತ್ವದಲ್ಲಿ ಯಾವ ಹಕ್ಕು ಇರ ಇರಬಾರದು ಅನ್ನೋದು ನನ್ನ ಅನಿಸಿಕೆ.
ಹ್ಞೂ
ಇವತ್ತಿದೆ ಕಾನೂನಿನಲ್ಲಿ ಆ ಲಾಭ ಪಡೀತಾರೆ, ಮತ್ತೆ ಹೇಳ್ತಾರೆ ಈ ಪ್ರಜಾಪ್ರಭುತ್ವದಿಂದ ಏನು ಪ್ರಯೋಜನ ಅಂತ ಹೇಳಿ.
ಏನು ಪ್ರಯೋಜನ ಅಂತ. ಹಾಂ,
ಪ್ರಜಾಪ್ರಭುತ್ವವನ್ನು ಮೀರಿದಂಥ ರಾಜನೀತಿ ಇಲ್ಲ. ಅದು ರಾಜರ ಆಳ್ವಿಕೆ ಇರ್ಬೋದು, ಇಸಮ್ ಬೇಸ್ಡ್ ಪಾಲಿಟಿಕ್ಸ್ ಇರ್ಬೋದು, ಕಮ್ಯುನಿಸಮ್, ಸೋಷಲಿಸಮ್ ಇದೆಲ್ಲ ಇರ್ಬೋದು.
ಕರೆಕ್ಟ್. ಹ್ಞೂ
But democracy is the best form of governance.
ಹ್ಞೂ
ಅದರಲ್ಲಿ ಜನರಿಗೆ ಕೊಟ್ಟಂಥ ಹಕ್ಕು, it is not only a right but it's a responsibility also.
Correct, ಹೌದು sir.
He has to exercise that responsibility and right as the situation rises. He can't say ಇದರಿಂದ ಏನು ಪ್ರಯೋಜನ ಇಲ್ಲ, you are not the judge of the system.
ಹಾಂ, Correct.
As a community, the community is a judge of the system and all, but not individuals can't say that and all thing.
ಹ್ಞೂ ಹ್ಞೂ ಹ್ಞೂ
ಆ ಹಿನ್ನೆಲೆಯಲ್ಲಿ ಅಂಥ ಭಾವನೆ ಇಟ್ಕೊಂಡು ಇದ್ದವರಿಂದ ಈ ದೇಶ ಈ ರೀತಿಯಾಗಿದೆ ಇವತ್ತು. ಇವಾಗ ವೋಟಿಂಗ್ ಪರ್ಸೆಂಟೇಜ್ ಜಾಸ್ತಿ ಆಗಿದೆ, ಯಾಕಂದರೆ ಯುವಕ ಯುವತಿಯರು ಹೋಗ್ತಾ ಇರ್ತಾರೆ ಪೋಲಿಂಗ್ ಬೂತಿಗೆ.
ಹಾಂ ಹಾಂ
ಆದರೆ ಒಂದು ವಯಸ್ಸಿನವರಿಗೆ ಏ ಇದೆಲ್ಲ ಏನು ಪ್ರಯೋಜನ ಅಂತ, ಇದು ಇಲ್ಲದೇ ಇದ್ದರೆ ಅವ್ರ ಮನೇಲಿ ಇರೋಕ್ಕೆ ಸಾಧ್ಯ ಐತೆ?
ನಿಜ. ಅದೇ, ಹೌದು sir.
Law and order situation would have been so bad,
ಹ್ಞೂ ಹ್ಞೂ
ಅವ್ರಿಗೆ ಇರೋಕ್ಕೆ ಸಾಧ್ಯ ಇಲ್ಲ.
ನಿಜ, ಹೌದು
To that extent at least we are carrying on a peaceful life.
ಹೌದು.
ಆದರೆ ಇದಕ್ಕಿಂತಲೂ ಹೆಚ್ಚು ಸೌಲಭ್ಯಗಳು ಬರಬೇಕಾದಿತ್ತು, ಅದು ಬರಲಿಲ್ಲ.
ಹ್ಞೂ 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 ಹ್ಞೂ
ಅದು ನ್ಯೂನ್ಯತೆಯಿಂದ.
ಇವತ್ತಿನ ಜನರ ನ್ಯೂನತೆಯಿಂದ ಹೊರತು ಸಿಸ್ಟಮಿನ ನ್ಯೂನತೆಯಿಂದ ಅಲ್ಲ.
Correct sir. ಅಂದರೆ ಈ ಪಾಯಿಂಟ್ ನೀವೇನು ಹೇಳಿದ್ರಲ್ಲ, ಇದು ಜನ ಅರ್ಥ ಮಾಡ್ಕೋಬೇಕಾಗಿದೆ. ಯಾಕಂತ ಹೇಳಿದ್ರೆ ನಮ್ಮ ನಮ್ಮ ಜವಾಬ್ದಾರಿಗಳೇನು ಅಂತ ನಾವು ಸರಿಯಾಗಿ ನಿಭಾಯಿಸಿದ್ರೆ ಬಹುಶಃ ಬೇರೆಯವ್ರ ಕಡೆ ಕೈ ತೋರಿಸೋದಾಗಲಿ ಅಥವಾ ಅವ್ರು ಅದನ್ನು ಮಾಡಿಲ್ಲ ಇದನ್ನು ಮಾಡಿಲ್ಲ ಅಂತ ಹೇಳೋದಕ್ಕಿಂತ ನಾವು ನಮ್ಮನ್ನು ಸರಿಪಡಿಸ್ಕೊಂಡು ಹೋದರೆ ಎಲ್ಲ ತಂತಾನೇ ಸರಿ ಹೋಗುತ್ತೆ ಅನ್ನೋದು very true sir. Sir, meanwhile ಇವಾಗ ಎಲ್ಲ ಕಡೆ ಮಾತುಗಳನ್ನು ನಾವು ಕೇಳ್ತಾ ಇರೋದೇನಂತ ಹೇಳಿದ್ರೆ ಒನ್ ನೇಷನ್ ಒನ್ ಎಲೆಕ್ಷನ್ ಅನ್ನೋ ಕಾನ್ಸೆಪ್ಟನ್ನು ಅಂದರೆ ತರಬೇಕು ಅಥವಾ ಆ ವ್ಯವಸ್ಥೆಗಳ ಬಗ್ಗೆ ಏನು ಹೇಳ್ತೀರಿ ಸರ್?
ನಾನು ಅದನ್ನು ಅಧ್ಯಯನ ಮಾಡಿಲ್ಲ, ಆದರೆ ನನಗೆ ಅನ್ನಿಸ್ತದೆ ಒಂದೇ ಸಲ ಚುನಾವಣೆ ನಡೆದರೆ ಆ ಚುನಾವಣೆಯಿಂದ ಆಗುವಂಥ ಕೆಲವು ಕಷ್ಟ ನಷ್ಟಗಳು ಮುಗಿದೋಗ್ತದೆ ಬೇಗನೆ.
ಹ್ಞೂ ಹಾಂ ಹಾಂ ಓಕೆ.
ಮತ್ತು ಇನ್ನೊಂದೇನೆಂದರೆ ಕೆಲವು ಸಲ ಚುನಾವಣೆ ಒಂದು ಕಾ ಪ್ಲೇಸಲ್ಲಿ ನಡೆಯುವುದು, ಇನ್ನೊಂದು ಪ್ಲೇಸಲ್ಲಿ ಭಾಳ ಸಮಯದ ನಂತರ ನಡೆಯುವುದಿದ್ರೆ ಇದರ ಪರಿಣಾಮ ಅದರಲ್ಲಿ ಬೀಳ್ಬೋದು ಕೂಡ. ಆ ಹಿನ್ನೆಲೆಯಲ್ಲಿ ನನಗೆ ಅನಿಸ್ತಾ ಇದೆ, this is a good system.
ಹ್ಞೂ
Consequently what would be the this thing consequence we'll have to study and see that. I have not studied it.
Okay,
But according to me, convenience wise, I think it will be ಒಳ್ಳೆ.
ಒಳ್ಳೆಯದು ಅಂತ. ಓಕೆ ಸರ್, ಈಗ ಎಲೆಕ್ಷನ್ ಅನ್ನೋ ಕಾನ್ಸೆಪ್ಟಿನ ನೋಡಿದ ತಕ್ಷಣ ಒಬ್ಬ ಮಿನಿಮಲ್ ಅಂದರೆ ಯಾವ ಜಿಲ್ಲಾ ಪಂಚಾಯತು ಅಥವಾ ತಾಲೂಕ್ ಪಂಚಾಯತ್ ಇದೆಯಲ್ಲ ಸರ್, ಅಲ್ಲಿಂದ ನಾವು ಎಲ್ಲ ಹಂತಗಳನ್ನು ಗಮನಿಸಿದಾಗ ಇವತ್ತು ಎಲೆಕ್ಷನ್ ಅನ್ನೋದು it has become like ನೀವು ಇಷ್ಟಿದ್ರೆ, ನೀವು ಇಷ್ಟು ಕೊಟ್ಟರೆ, ಇಷ್ಟು ಖರ್ಚು ಮಾಡಿದ್ರೆ ನೀವು ಮಾಡೋಕ್ಕೆ ಸಾಧ್ಯ ಅಥವಾ ನೀವು ಅಲ್ಲಿ ನಿಲ್ಲೋದಕ್ಕೆ ಸಾಧ್ಯ, ಈ ಎಕ್ಸ್ಟ್ರೀಮಿಗೆ ಬಂದು ನಿಂತಿದೆಯಲ್ಲ ಸರ್. Because ನಿಮ್ಮ ತಂದೆಯೂ ಕೂಡ ಇದ್ದರು, ಸೊ ನೀವು ಆ ಒಂದು ಜರ್ನಿಯನ್ನು ಗಮನಿಸಿದ್ದೀರಾ. So what you would you say sir? ಎರಡು
ಆವತ್ತಿನ ಚುನಾವಣಾ ಪದ್ಧತಿಗೂ ಇವತ್ತಿನದಕ್ಕೆ ಭಾಳಷ್ಟು ವ್ಯತ್ಯಾಸ ಇದೆ.
ಹ್ಞೂ ಹ್ಞೂ
ಆವತ್ತು ಈ ಮಾರ್ಕೆಟಿಂಗ್ ಸಿಸ್ಟಮ್ ಇರಲಿಲ್ಲ.
ಇರಲಿಲ್ಲ, ವೆರಿ ಟ್ರೂ.
ವ್ಯಕ್ತಿಗಳ ಹಿನ್ನೆಲೆಯ ವಿಚಾರದಲ್ಲಿ ಮತ ಹಾಕ್ತಾಯಿದ್ರು.
ಹೌದು.
ಮೇ ಬಿ ಜಾತಿಯ ಆಧಾರದ ಮೇಲೆ ಕೂಡ ಇದು ಇದ್ರೆ ಇದ್ರು ಇರ್ಬೋದಿತ್ತು. ಇವತ್ತಂತೂ ಭಾಳ ಇಷ್ಟು ಇದೆ ಅದು.
ಹ್ಞೂ ಹ್ಞೂ
ಆವತ್ತು ಚುನಾವಣೆಗೆ ನಿಲ್ಲಬೇಕಾದ್ರೆ ಕೋಟ್ಯಾಧೀಶನಾಗಬೇಕಾದ ಅಗತ್ಯ ಇಲ್ಲ. ಇವತ್ತು ಕೋಟ್ಯಾಧೀಶರೆಲ್ಲ ಮಲ್ಟಿಪಲ್ ಕರೋರ್ಪತಿ should be, ಆ ಪರಿಸ್ಥಿತಿಗೆ ಬಂದಿದೆ. ಒನ್ ಟೈಮ್ ಎಕ್ಸ್ಪೆಂಡಿಚರ್ ಮತ್ತು ಅದನ್ನೆಲ್ಲ ರಿಕವರ್ ಮಾಡ್ಬೋದು ಅನ್ನೋ ಒಂದು ಇದು ಸಿಸ್ಟಮ್ ಕೂಡ ಇದೆ.
ಹೌದು ಹೌದು.
ಅದರಿಂದ ಜನರಿಗೆ ನಂಬಿಕೆ ಕಮ್ಮಿ ಆಗ್ತಾ ಇದೆ. ಆದರೆ ಕೆಲವರು ಆ ಕಮ್ಮಿ ಆಗುವ ಪ್ರೋಸೆಸ್ಸಲ್ಲಿ ಇನ್ವಾಲ್ವ್ ಆಗಿ ಮತ್ತೆ ಅದರ ವಿರುದ್ಧ ಮಾತಾಡ್ತಾ ಇರ್ತಾರೆ.
<laughs>
ಅದರಿಂದ ನಮ್ಮಲ್ಲಿ ಒಂದು ಕಮಿಟೆಡ್ ರೆಸ್ಪಾನ್ಸಿಬಿಲಿಟಿ ಕಮ್ಮಿ ಆಗಿದೆ ಅಂತ ನನಗೆ ಕಾಣಿಸ್ತದೆ.
ಓಕೆ ಓಕೆ ಸರ್, ಈ ಎಲ್ಲ ವ್ಯವಸ್ಥೆಗಳನ್ನು ಗಮನಿಸ್ತಾ ಬಂದಾಗೆ ನಿಮಗೆ ನಿಮ್ಮದೇ ಆದಂಥ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಇದೆ ಆ್ಯಂಡ್ ಅದರ ಜೊತೆಗೆ ಪರ್ಸ್ನಲ್ ಲೈಫ್ ಕೂಡ ಇದೆ. ಸೊ ಇಷ್ಟಿದ್ದೂ ಕೂಡ ಯಾವುದಾದ್ರೂ ಸಂದರ್ಭಗಳು ಅಂದರೆ ನಿಮ್ಮ ಎಲ್ಲ ಅಂದರೆ ಲೋಕಾಯುಕ್ತದ ಕಾರ್ಯವೈಖರಿ ಇರ್ಬೋದು, ನೀವು ಯಾವುದೋ ದೊಡ್ಡ ದೊಡ್ಡ ವ್ಯಕ್ತಿಗಳ ವಿರುದ್ಧ ಸೆಟೆದು ನಿಂತಾಗ ಅವರ ತಪ್ಪುಗಳನ್ನು ತಿಳಿಸಿ ಹೇಳಿದಾಗ ತುಂಬ ಅಂದರೆ ತುಂಬ ನಿಮಗೆ ಯಾವತ್ತಾದರೂ ನೋವುಂಟಾದಂಥ ಪರಿಸ್ಥಿತಿ, ನನ್ನ ಕುಟುಂಬದ ಮೇಲೋ ಅಥವಾ ನನ್ನ ಮೇಲೋ ಬೇರೆ ರೀತಿಯಾದಂಥ ಒತ್ತಡ ಹೇರಿ ಹಲ್ಲೆನ ತಂದರು ತರ್ತಾರೆ ಅನ್ನುವಂಥ ಸಿಚುಯೇಷನ್ಸ್ ಫೇಸ್ ಮಾಡಿದ್ರಾ ಸರ್?
ಹಲ್ಲೆ ತರುವ ಸಂಶಯ ಇತ್ತು, ಆದರೆ ಹಲ್ಲೆ ಯಾರೂ ತಂದಿಲ್ಲ.
ತರಲಿಲ್ಲ. ಹಾಂ
ಆದರೆ ಬೇರೆ ಬೇರೆ ರೀತಿಯಲ್ಲಿ ಒಂದು ಇದು ಗಿಫ್ಟ್ ಕೊಡುವುದು ಅಥವಾ ಏನಾದರೂ ಕೊಡುವುದು ಸಂದೇಶಗಳು ಬಂದಿದ್ದವು.
ಓಕೆ. ಹಾಂ.
ಅದೇ ರೀತಿ ಕೆಲವರು ಹೆದರಿಸುವಂಥ ಮಾತನ್ನು ಕೂಡ ಗದರಿಸಿ ಇದು ಮಾಡುವಂಥ ಮಾತನ್ನು ಹೇಳ್ತಾ ಇದ್ದರು.
ಹ್ಞೂ ಹ್ಞೂ ಹ್ಞೂ
ಆದರೆ ನಾನು ಅದು ಯಾವುದಕ್ಕೂ ಬೆದರಿಲ್ಲ. ಆಗೋದು ಹಾಗೆಯೇ ಆಗ್ತದೆ, ನಮ್ಮ ಕೈಯಲ್ಲಿಲ್ಲ ಅದು ಅದಕ್ಕೆ ಅಂತ.
ಹಾಂ ಹಾಂ ಹಾಂ. ಹೌದು ಹೌದು.
ಆ ಆ ಒಂದು ಸಿಸ್ಟಮಲ್ಲಿ I believe that.
Okay
ಅದರಿಂದಾಗಿ ಯಾವುದೇ ಒಂದು ವಿಚಾರಕ್ಕೆ ಅದಾಗ್ಬೋದು, ಅದರಿಂದ ಇದು ಮಾಡಲ್ಲ ಅನ್ನುವ ಸ್ಟೇಜಿಗೆ ಹೋಗಿಲ್ಲ ನಾನು.
okay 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 sir, Lokayukta ನಿಮ್ಮ ಕಾರ್ಯವೈಖರಿ ಮುಗಿಸಿದ ಮೇಲೆ ಜನರ ಎಲ್ಲ ಕುತೂಹಲ ಇತ್ತು. ಅಂದರೆ ಈಗ ಮುಂದೆ ಏನು ಮಾಡ್ತಾರೆ ಸಂತೋಷ್ ಹೆಗಡೆಯವರು, ಇಷ್ಟು ಒಳ್ಳೆ ಕೆಲಸ ಮಾಡಿದಾರಲ್ಲ, ಇವರಿಂದ ಇನ್ನೊಂದಷ್ಟು ಒಳ್ಳೆ ಕೆಲಸಗಳಾಗಬೇಕು, ಅವರೇ ಅವ್ರದ್ದೇ ಆದಂಥ ಏನಾದರೂ ಒಂದು ಸೋಷಿಯಲ್ ಕನ್ಸರ್ನ್ ಇಟ್ಕೊಂಡಂಥ ಕೆಲಸ ಮಾಡುವಂಥ ಎನ್ ಜಿ ಒ ಶುರು ಮಾಡ್ತಾರಾ ಅಥವಾ ಇನ್ಯಾರ ಜೊತೆಗಾದರೂ ಟೈ ಅಪ್ ಆಗ್ತಾರಾ, ಈ ಥರದ ಆಲೋಚನೆ ಇತ್ತು. ಆಗ ದಿಢೀರಂತ ಎಲ್ಲರ ಕಣ್ಮುಂದೆ ಬಂದದ್ದು ಅಂತ ಹೇಳಿದ್ರೆ ನೀವು ಅಣ್ಣಾ ಹಜಾರೆ ಜೊತೆಗೆ ಕೈ ಜೋಡಿಸಿದ್ದು, ಅವರ ಜೊತೆಗೆ ಅವರ ಹೋರಾಟಗಳ ಜೊತೆಗೆ ನೀವು ನಿಂತ್ರಿ. ಬಟ್ ಆದರೆ ಅಷ್ಟೇ ಜೊತೆಲಿ ಹೋದವರು ಒಂದು ಸ್ವಲ್ಪ ಸಮಯಕ್ಕೆ ವಾಪಸ್ ಹೊರಗಡೆ ಬಂದ್ರಿ. ಯಾಕಾಯಿತು ಸರ್, ಏನಿದೆಲ್ಲ?
ನೋಡಿ, ಅಣ್ಣಾ ಹಜಾರೆಯವರು ಇವತ್ತಿನ ರಾಜಕೀಯ ಪದ್ಧತಿ ವಿಚಾರ ಮತ್ತು ಅಲ್ಲಿ ಆಗುವಂಥ ಭ್ರಷ್ಟಾಚಾರ ಮತ್ತು ಅನ್ಯಾಯದ ವಿಚಾರದಲ್ಲಿ ಹೋರಾಟ ಮಾಡಿದ್ದು, ಅದು ನನ್ನ ವಿಶ್ವಾಸ ಕೂಡ ಆಗೋದು ಅದೇ ಆಗಿತ್ತು.
ಹ್ಞೂ ಹ್ಞೂ ಅದೇ ಹೌದು.
ಯಾಕಂದರೆ ಐದು ವರ್ಷ ನಾನು ಭಾಳಷ್ಟು ಅನ್ಯಾಯವನ್ನು ಕಂಡೆ ಆಡಳಿತದಿಂದ.
ಹಾಂ. ಹ್ಞೂ ಹ್ಞೂ
ಅದರಿಂದ ಅವ್ರದ್ದು ರಾಜಕೀಯ ಪಕ್ಷ ಅಲ್ಲ ಅನ್ನುವ ವಿಚಾರವನ್ನು ದೃಢಪಡಿಸಿ ನಾನು ಅವ್ರ ಜೊತೆ ಕೈ ಒಡ್ಡಿದೆ.
ನೀವು
ಅದಕ್ಕಿಂತ ಮೊದಲು ಯಾವ ಸಂಸ್ಥೆಗೂ ಸೇರಲಿಲ್ಲ, ನಂತರನೂ ಸೇರಲಿಲ್ಲ.
ಹೌದು ಹೌದು.
ಆದರೆ ಅದರ ಒಂದು ಭಾಗ ಆಪ್ ಅಂತ ಒಂದು ಪೊಲಿಟಿಕಲ್ ಪಾರ್ಟಿ ಆಯಿತು.
ಹ್ಞೂ ಹ್ಞೂ ಹಾಂ.
ಅವ್ರು ನನ್ನ ಹತ್ರ ಬಂದಿದ್ದರು, ನಿಮ್ಮನ್ನು ಕರ್ನಾಟಕದ ಮುಖ್ಯಮಂತ್ರಿ ಮಾಡ್ತೇವೆ, ನೀವು ಇಲ್ಲಿ ನಮ್ಮ ಪರವಾಗಿ ಚುನಾವಣೆಗೆ ನಿಲ್ಲಿ ಅಂತ.
ಓ
ನಾನು ಹೇಳಿದೆ, ನಾನು ಚುನಾವಣೆಗೆ ನಿಲ್ಲುವಂಥ ವ್ಯಕ್ತಿ ಅಲ್ಲ, ಇದು ಅಣ್ಣಾ ಹಜಾರೆಯವರ ಟೀಮ್ ಚುನಾವಣೆಗೆ ಹೋಗ್ತಾ ಇದೆ ಅಂತ ಏನಾದರೂ ನನಗೆ ಮಾಹಿತಿ ಇದ್ದರೆ ನಾನು ಅಲ್ಲೂ ಹೋಗ್ತಾ ಇರಲಿಲ್ಲ, ನಾನು ಬರಲ್ಲ ಅಂತ ಹೇಳಿದ್ದೇನೆ.
ಓಕೆ. ಓಕೆ. ಹಾಂ.
ಆಮೇಲೆ ಆಪ್ ಆದಮೇಲೆ ಅದರ ವಿಚಾರದಲ್ಲಿ ನಾನು ಹೇಳಿದ್ದೇನೆ, ಒಳ್ಳೆಯವರಿದ್ದಾರೆ, ಆದರೆ ಅದು ಯಾಕೆ ಈ ರೀತಿ ಸೇರಿದರು ಅನ್ನೋ ವಿಚಾರದಲ್ಲಿ ನನಗೆ ಸಂಶಯ ಇದೆ ಅಂತ ನಾನು ಹೇಳಿದ್ದೇನೆ.
ಹ್ಞೂ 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 ಹ್ಞೂ
ತದನಂತರ ಅಲ್ಲಿ ಏನಾಯಿತು ಅಂತಲೂ ಗೊತ್ತಿದೆ ನಿಮಗೆ, ಎಲ್ರಿಗೂ ಗೊತ್ತಿದೆ.
ಹೌದು.
ದೊಡ್ಡ ಹಗರಣ, ಲಿಕ್ಕರ್ದ ಹಗರಣ, ಬೇರೆ ಅವ್ರ ಮನೆ ಮೂವತ್ತೆರಡು ಕೋಟಿಯನ್ನು ಖರ್ಚು ಮಾಡಿ ಮನೆ ಕಟ್ಟಿದ್ದಾರೆ. ಇದು ಆಪ್ ಪಾರ್ಟಿಯ, ಆಪ್ ಅಂದರೆ ಸಾಧಾರಣ ವ್ಯಕ್ತಿಗಳು ಅಂತ.
ಹಾಂ.
ಅದು ಏನೇ ಇರಲಿ, ನಾನಂತೂ ತದನಂತರ ಯಾವ ರಾಜಕೀಯ ಪಕ್ಷ ಭಾಳಷ್ಟು ಜನ ಕೇಳಿದ್ದಾರೆ ನೀವು ಬರ್ತೀರಾ ಅಂತ, ನಾನು ಬರಲ್ಲ ಅಂತ ಹೇಳಿದ್ದೀನಿ.
ಹ್ಞೂ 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 ಹ್ಞೂ
ರಾಜಕೀಯದಲ್ಲಿ ನನಗೆ ಇಷ್ಟ ಇಲ್ಲ. ಆದರೆ ರಾಜಕೀಯ ಅನ್ನುವುದು ಪ್ರಜಾಪ್ರಭುತ್ವದಲ್ಲಿ ಭಾಳ ಮುಖ್ಯವಾದದ್ದು, ಆಡಳಿತ ದೃಷ್ಟಿಯಿಂದ ಭಾಳ ಮುಖ್ಯವಾದದ್ದು.
ಮುಖ್ಯವಾದದ್ದು, ಹೌದು ಸರ್. ಹ್ಞೂ ಹ್ಞೂ
ಅದನ್ನು ಸರಿಪಡಿಸುವಂಥ ಒಂದು ಪ್ರಯತ್ನ ನಡಿಬೇಕು ನನ್ನ ಇಷ್ಟದಲ್ಲಿ.
ಓಕೆ ಓಕೆ ಅಂದರೆ ಸ್ನೇಹಿತರೆ, ಸಂತೋಷ್ ಹೆಗಡೆ ಸರ್ ಹೇಳುವಂಥ ಹಲವು ವಿಚಾರಗಳಲ್ಲಿ ಏನಂತ ಹೇಳಿದ್ರೆ, ಪ್ರಮುಖವಾಗಿ ನಾವು ತಿಳ್ಕೊಳ್ಳೋದ್ರ ಜೊತೆಗೆ ಇನ್ನೊಂದಷ್ಟು ಎಚ್ಚರಗೊಳ್ಳಿ ಅನ್ನುವಂಥ ಮಾತು ಇದೆ. ಯಾಕೆ ಅಂತ ಹೇಳಿದ್ರೆ, ಸರ್ ಹೇಳ್ತಾರೆ, ನಮಗೆ ನಮ್ಮ ಸಿಸ್ಟಮ್ಗಳು ಅಥವಾ ನಮ್ಮ ವ್ಯವಸ್ಥಿತವಾದಂಥ ಬದುಕಿನ ಒಂದು ಚೌಕಟ್ಟಿದೆಯಲ್ಲ, ನಾವು ಹಾಕ್ಕೊಂಡ್ಮೇಲೆ ಅದನ್ನು ಯಾವತ್ತೂ ಬಿಡದೆ ಯಾವುದಕ್ಕೂ ಕಾಂಪ್ರಮೈಸ್ ಆಗದೆ ಅದನ್ನೇ ನಡೆಸ್ಕೊಂಡು ಹೋಗಬೇಕು ಅಂತ. ಸೊ ಹಾಗಾಗಿ ಸರ್ ಎಲ್ಲ ಹಂತಗಳಲ್ಲೂ ಅವರಿಗೇನಾದರೂ ಅದು ಸರಿ ಇಲ್ಲ ಅಂತ ಅನಿಸಿದ್ರೆ ನಿರ್ದಾಕ್ಷಿಣ್ಯವಾಗಿ ಅದು ಯಾರೇ ಇರಲಿ ಅಲ್ಲಿಂದ ಹೊರಗಡೆ ಬಂದಿದ್ದಾರೆ. ಅಂದರೆ ಇಂಥ ಮೌಲ್ಯಗಳು ನಮ್ಮಲ್ಲಿ ಇನ್ನೂ ಜಾಸ್ತಿ ಆಗಬೇಕು ಅನ್ನುವಂಥದ್ದನ್ನು ಮತ್ತೆ ಸರ್ ಜೊತೆಗೆ ಮಾತಾಡಬೇಕಾದ್ರೆ ಗೊತ್ತಾಗ್ತಾ ಹೋಗುತ್ತೆ.